ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನೀನೆ.
ಸ್ಲೋ ಸ್ಲೋ.
ಮತದಾನ ಮಾಡಿ ಗೆಲ್ಲಿಸೋನು ನೀನೆ.
ಇಲ್ಲೇ.
ಮತದಾರ ಸ್ವಾಮಿ ಜಯಕಾರ ಸ್ವಾಮಿ.
ಕೇಳ್ರಪ್ಪ ಪ್ರಜಾಪ್ರಭುತ್ವದಾಗ.
ಮಾಡಿ. ನಾವು ಬಂದೇವ, ನಾವು ಬಂದೇವ,
ಸುದ್ದಿ ತಂದೇವ, ಸುದ್ದಿ ತಂದೇವ.
ನಾವು ಬಂದೇವ ಒಳ್ಳೆ ಸುದ್ದಿ ಹೇಳೋದಕ್ಕ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನೀನೆ.
ಮತದಾನ ಮಾಡಿ ಗೆಲ್ಲಿಸೋನು ನೀನೆ.
ಮತದಾರ ಸ್ವಾಮಿ ಜಯಕಾರ ಸ್ವಾಮಿ.
ಕೇಳ್ರಪ್ಪ ಪ್ರಜಾಪ್ರಭುತ್ವದಾಗ.
ಮಾಡಿ.
ನಿಸರ್ಗ ಗ್ರ್ಯಾಂಡ್ ಹೋಟೆಲ್, ಬೆಂಗಳೂರು ಕಾರ್ಪೊರೇಷನ್ ಸರ್ಕಲ್. ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಮಾಡಿ ತಮ್ಮ ಹಕ್ಕು ಚಲಾಯಿಸಿ ಬಂದು ಮತದಾನದ ಗುರುತನ್ನು ಇಲ್ಲಿ ತೋರಿಸಿದವರಿಗೆ ಉಚಿತವಾಗಿ ಊಟ ಕೊಡಲಾಗುತ್ತೆ. ತಮ್ಮ ಹಕ್ಕ ಹಕ್ಕನ್ನು ಚಲಾಯಿಸಿ ಬಂದು ಇಲ್ಲಿ ತಮ್ಮ ಮತದಾನದ ಗುರುತನ್ನು ತೋರಿಸಿ ಉಚಿತವಾಗಿ ಊಟ ಪಡೆಯಿರಿ. ಈ ಹೋಟೆಲಿನ ಮಾಲೀಕರು ಯಾವುದೇ ರಾಜಕೀಯ ಪಕ್ಷದವರಲ್ಲ, ರಾಜಕೀಯ ಪಕ್ಷೇತರರು ಆಗಿ ಜನಗಳಿಗೆ ಉತ್ತೇಜಿಸುವ ಸಲುವಾಗಿ ಮತದಾನ ಮಾ ಮತದಾನವನ್ನು ಉತ್ತೇಜಿಸುವ ಸಲುವಾಗಿ ಉಚಿತವಾದ ಆಹಾರವನ್ನು ನೀಡ್ತಾ ಇದ್ದಾರೆ. ಎಲ್ಲರಿಗೂ ಸಹ ಉಚಿತವಾಗಿ ಊಟವನ್ನು ಕೊಡಲಾಗುತ್ತೆ. ಒಂದು ಬೆಣ್ಣೆ ಖಾಲಿ ದೋಸೆ, ಒಂದು ತುಪ್ಪದ ಲಡ್ಡು ಹಾಗೂ ತಂಪು ಪಾನೀಯವನ್ನು ಸಹ ಇಲ್ಲಿ ಕೊಡಲಾಗುತ್ತೆ. ನಿಸರ್ಗ ಗ್ರ್ಯಾಂಡ್ ಹೋಟೆಲ್, ಬೆಂಗಳೂರು ಕಾರ್ಪೊರೇಷನ್ ಸರ್ಕಲ್. ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಮಾಡಿ ತಮ್ಮ ಹಕ್ಕು ಚಲಾಯಿಸಿ ಬಂದು ಮತದಾನದ ಗುರುತನ್ನು ಇಲ್ಲಿ ತೋರಿಸಿದವರಿಗೆ ಉಚಿತವಾಗಿ ಊಟ ಕೊಡಲಾಗುತ್ತೆ. ತಮ್ಮ ಹಕ್ಕ ಹಕ್ಕನ್ನು ಚಲಾಯಿಸಿ ಬಂದು ಇಲ್ಲಿ ತಮ್ಮ ಮತದಾನದ ಗುರು.
ಮೆಷಿನ್ ನಲ್ಲಿ ಬಲಗೈಲಿ ಬಟನ್ ಒತ್ತಿ ಎಡಗೈಗೆ ಮಸಿ ಹಚ್ತಾರೆ, ಹಚ್ಕೊಳ್ಳಿ. ಹಚ್ಕೊಂಡು.